ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಹೊಸ ತಿಂಗಳಲ್ಲಿ ಮೊದಲನೆಯ ದಿನದಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡಿ ದೇವರ ವಾಕ್ಯವನ್ನು ನಿಮಗೆ ಹಂಚಿ ನಿಮಗಾಗಿ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಹನ್ನೊಂದು ತಿಂಗಳು ನಮ್ಮನ್ನು ನಡೆಸಿಕೊಂಡು ನಮ್ಮನ್ನು ಹೊತ್ತುಕೊಂಡು ಬಂದ ದೇವರಿಗೆ ನಾವು ಸ್ತೋತ್ರ ಮಾಡುತ್ತಾ ಈ ಹನ್ನೆರಡನೇ ತಿಂಗಳಲ್ಲಿ ಕಾಲಿಡುವಂತೆ ಕೃಪೆ ಮಾಡಿದ ಆ ದೇವರ ವಾಗ್ದಾನವನ್ನು ಇವತ್ತು ನಾವೆಲ್ಲರೂ ಓದಿಕೊಳ್ಳೋಣ. ಯೆಶಾಯ ಪ್ರವಾದನ ಗ್ರಂಥ ನಲವತ್ತ ಐದನೇ ಅಧ್ಯಾಯ ಮೂರನೆಯ ವಾಕ್ಯ, Isaiah chapter forty five verse three. ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ಗುಪ್ತ ಸ್ಥಳಗಳಲ್ಲಿ ಮರೆಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು. ಆಮೇನ್. ದೇವರು ಕೋರೇಶ್ ಅರಸನನ್ನು ನೋಡಿ ಅವನ ಕೈ ಹಿಡಿದು ಹೇಳುವ ವಾಗ್ದಾನವನ್ನು ಇವತ್ತು ನಮ್ಮೆಲ್ಲರಿಗೂ, ಹಾಲೆಲೂಯ, ನೋಡುತ್ತಾ ಕೇಳುತ್ತಾ ಇರುವ ಎಲ್ಲರನ್ನು ನೋಡಿ ಹೇಳುವ ಒಂದು ವಾಗ್ದಾನ, ದೇವರು ಕೊಡುವ ಮಾತು ಯಾವುದು ಎಂಬುದಾಗಿ ನೋಡುವಾಗ, ಮೊದಲನೆಯದಾಗಿ ನಿನ್ನ ಹೆಸರಿಡಿದು ಕರೆದವ ನಾನು ನಿನ್ನನ್ನು ಹೆಸರಿಡಿದು ಕರೆದಿದ್ದೇನೆ. ನಿಮ್ಮನ್ನು ದೇವರು ಹೆಸರಿಡಿದು ಕರೆದಿದ್ದಾರೆ. ಹಾಲೆಲೂಯ. ನಿಮ್ಮ ಹೆಸರು ಅವರಿಗೆ ಗೊತ್ತು. ನಿಮ್ಮನ್ನು ಅಂದರೆ ಸೆಲೆಕ್ಟ್ ಮಾಡಿದ್ದಾರೆ. ನಿಮ್ಮನ್ನು ಸ್ಪೆಷಲ್ ಆಗಿ, ಪ್ರತ್ಯೇಕವಾಗಿ, ಇಂಡಿವಿಜುವಲ್ ಆಗಿ ನಿಮ್ಮನ್ನು ಕರೆದಿದ್ದಾರೆ, ನಿಮ್ಮನ್ನು ಕರೆಯುತ್ತಾ ಇದ್ದಾರೆ ಎಂಬುದಾಗಿ ಅರ್ಥ. ಹಾಲೆಲೂಯ. ಎರಡನೆಯದಾಗಿ ಇಲ್ಲಿ ನೋಡುತ್ತಾ ಇದ್ದೇವೆ, ನೀನು ನನ್ನನ್ನು ತಿಳ್ಕೊಳ್ಳಬೇಕು ಎಂಬುದಾಗಿ. ನಿನ್ನನ್ನು ಕರೆದ ದೇವರು, ನಿನ್ನನ್ನು ಹೆಸರಿಡಿದು ಕರೆದ ದೇವರನ್ನ ನೀನು ತಿಳುಕೊಳ್ಳುವ ಹಾಗೆ, ನೀನು ತಿಳುಕೊಳ್ಳಬೇಕಾದರೆ, ನೀನು ತಿಳುವಳಿಕೆ ಹೊಂದುವುದಕ್ಕಾಗಿ ನಿನಗಾಗಿ ಎಲ್ಲವನ್ನ ಮಾಡುವುದಕ್ಕೆ ಅವರು ಸಿದ್ಧವಾಗಿದ್ದಾರೆ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. Hallelujah. Is looking to you straight and he is talking to you today. Hallelujah. ಬೈಬಲಲ್ಲಿ ಹಲವಾರು ಜನರ ಜೊತೆಗೆ ದರ್ಶನದಲ್ಲಿಯೂ ಕನಸಿನಲ್ಲಿಯೂ ಅಥವಾ ಒಂದು ಎನ್ಕೌಂಟರ್ ಮುಖಾಂತರವಾಗಿ ದೇವರು ಅವರನ್ನು ಕರೆದರು, ಅವರನ್ನು ಮುಟ್ಟಿದರು, ಅವರನ್ನು ಸಂಧಿಸಿದರು, ಅವರನ್ನು ಬದಲಿ ಮಾಡಿದರು, ಅವರನ್ನು ಅಭಿಷೇಕ ಮಾಡಿದರು. ಇವತ್ತು ನಿಮ್ಮನ್ನು ನೇರವಾಗಿ ಭೇಟಿ ಮಾಡಿ ಹೇಳುತ್ತಾ ಇದ್ದಾರೆ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನನ್ನು ಹೆಸರಿಡಿದು ಕರೆದಿದ್ದೇನೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಾ ಇರುವ ನಿಮ್ಮನ್ನು ದೇವರು ಕರೆದಿದ್ದಾರೆ, ಆಯ್ಕೆ ಮಾಡಿದ್ದಾರೆ, ಹಲ್ಲೆಲೂಯ, ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮನ್ನು ಬಲ್ಲವರಾಗಿದ್ದಾರೆ, ನಿಮ್ಮ ಭವಿಷ್ಯವನ್ನು ನಿರ್ಮಿಸಿ ಇಟ್ಟಿದ್ದಾರೆ. ಹಾಲೆಲೂಯ. ನಾನೇ ದೇವರು ಎಂಬುದಾಗಿ ನೀನು ಕಂಡುಕೊಳ್ಳುವುದಕ್ಕೆ ನಾನು ನಾನಾ ಕಾರ್ಯಗಳನ್ನು ಮಾಡಲು ಸಿದ್ಧನಾಗಿದ್ದೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. Hallelujah. God can do anything to confirm or to prove that He is your God. He is the one who called you by your name ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. Hallelujah. He will do everything. He will do all things. He can do anything. Anything. ಆ ಎನಿಥಿಂಗ್ ಇಲ್ಲಿ ನೋಡುತ್ತಾ ಇದ್ದೇವೆ. ನಾನು ನಿನಗೆ ಕತ್ತಲಲ್ಲಿರುವ ನಿಧಿಯನ್ನು, ಕತ್ತಲಲ್ಲಿ ಬಚ್ಚಿಟ್ಟಿ ಗುಪ್ತ ಸ್ಥಳಗಳಲ್ಲಿ ಮರೆಯಾಗಿರುವ, ಕತ್ತಲಲ್ಲಿರುವ ಓ ಗುಪ್ತ ಸ್ಥಳಗಳಲ್ಲಿ, ಸೀಕ್ರೆಟ್ ಪ್ಲೇಸಸ್ಸಲ್ಲಿ, ಡಾರ್ಕ್ ಪ್ಲೇಸಸ್ಸಲ್ಲಿ ಇರುವಂತಹ ನಿಧಿ ನಿಕ್ಷೇಪವನ್ನು ನಿನಗೆ ನಾನು ಕೊಡುವೆನು, ತೋರಿಸುವೆನು ಅಲ್ಲ, ನಿನಗೆ ನಾನು ಕೊಡುವೆನು. ಹಾಲೆಲೂಯ. ಬಚ್ಚಿಡಲ್ಪಟ್ಟಿರುವ ಕಾರ್ಯಗಳು, ನೀವು ಕಳೆದುಕೊಂಡ ಕಾರ್ಯಗಳು, ಅಥವಾ ಇವತ್ತು ಒಂದು ಅಂಧಕಾರದ ಸಮಯ, ಅಂಧಕಾರದ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗುತ್ತಾ ಇದ್ದೀ ಇದ್ದೀರಾ? ಹಲ್ಲೆಲೂಯ. ನಂಬಿಕೆ, ನಿರೀಕ್ಷೆ ಎಲ್ಲವೂ ಹೊರಟು ಹೋಗಿದೆಯಾ? ಎಲ್ಲವನ್ನ ಕಳೆದುಕೊಂಡಿದ್ದೀವಾ? ನನಗೆ ಯಾವ ನಂಬಿಕೆ ಇಲ್ಲ, ಯಾವ ನಿರೀಕ್ಷೆ ಇಲ್ಲ, ಹನ್ನೊಂದು ತಿಂಗಳು ನಡೆಯಲಿಲ್ಲ, ಏನು ಏನು ಅದ್ಭುತ ಇಲ್ಲ, ಏನು ಬದಲಾವಣೆ ಇಲ್ಲ, ಏನು ಒಳ್ಳೆಯದು ನನ್ನ ಜೀವನದಲ್ಲಿ, ಯಾವ ಆಶೀರ್ವಾದ, ಯಾವ ಮೇಲು, ಯಾವ ಸೌಖ್ಯ ಇಲ್ಲವಲ್ಲ, ಯಾವ ವರಮಾನ ಇಲ್ಲವಲ್ಲ, ಯಾವ ಬದಲಾವಣೆಯ ಸುಳಿವು ಕೂಡ ಇಲ್ಲವಲ್ಲ, ನನ್ನ ಜೀವನದಲ್ಲಿ ಉದ್ಧಾರ, ಅಭಿವೃದ್ಧಿಯನ್ನು ನಾನು ಇನ್ನೂ ಕಾಣಲಿಲ್ಲವಿಲ್ಲ ಎಂಬುದಾಗಿ ಒಂದು ಅಂಧಕಾರದಲ್ಲಿ ನೀವು ಇರು ಇದ್ದೀರಾ, ನಿರೀಕ್ಷೆ ಕಳ್ಕೊಂಡಿದ್ದೀರಾ. ದೇವರು ಹೇಳುತ್ತಾ ಇದ್ದಾನೆ, ಈ ಅಂಧಕಾರವನ್ನು ಬದಲಿ ಮಾಡುವುದು, ಈ ಅಂಧಕಾರದಲ್ಲೇ ನಿಮಗೆ ನಿರೀಕ್ಷೆ ಉಂಟು ಮಾಡುವುದಕ್ಕೆ ದೇವರು ನಿಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ. ನನ್ನ ದಾಸನೇ, ನನ್ನ ದಾಸಿಯೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನನ್ನು ಹೆಸರಿಡದು ಕರೆದಿದ್ದೇನೆ. ನಾನೇ ದೇವರು, ನಾನೇ ದೇವರಾದ ಯೆಹೋವನು, ಯೆಹೋವನು ನಾನು ನಿನ್ನ ದೇವರಾಗಿದ್ದೇನೆ. I am the Lord over your life. Hallelujah. I am the Lord, I am powerful, I can do everything. ನಾನೇ ದೇವರು ಎಂಬುದಾಗಿ ನೀನು ತಿಳ್ಕೋಬೇಕು. ದೇವರು ನಿನ್ನ ಜೀವನದಲ್ಲಿ ಎಲ್ಲವನ್ನ ಮಾಡುವುದಕ್ಕೆ ಸಿದ್ಧರಾಗಿರುವ ಯೆಹೋವನು ನಿನ್ನ ದೇವರಾಗಿದ್ದಾರೆ. ಅವರು ನಿನ್ನನ್ನು ಕರೆದಿದ್ದಾರೆ. ನೀನು ಅದನ್ನು ನಿನಗೆ ನಿರೂಪಿಸುವುದಕ್ಕೆ ಈ ಕಾರ್ಯವನ್ನು ಮಾಡುತ್ತಾರೆ. ಹಾಲೆಲೂಯ. ನಿನ್ನ ಅಂಧಕಾರದ ಸಮಯದಲ್ಲಿ ಅದನ್ನು ಬೆಳಕು ಮಾಡಿ. Hallelujah. He is the creator, He is the deliverer, He is the healer, He is all powerful God. He can do anything for you. Just close your eyes and ask Him, Lord, ಈ ಕೊನೆ ತಿಂಗಳಲ್ಲಿ ದೇವರೇ ನನ್ನ ಜೀವನದಲ್ಲಿ ಅದ್ಭುತ ನಡೀಲಿ ಎಂಬುದಾಗಿ ನೀವು ಬೇಡುವಾಗ, ಹಾಲೆಲೂಯ, ಕತ್ತಲಲ್ಲಿ ಬಚ್ಚಿಡಲ್ಪಟ್ಟ ಅದ್ಭುತ ಕಾರ್ಯಗಳು, ತಡೆಯಾಗಿರುವ ಕಾರ್ಯಗಳು, ಸೈತಾನನು ಹಿಡಿದಿಟ್ಟ ಕಾರ್ಯಗಳನ್ನು ದೇವರು ನಿನ್ನ ಮುಂದೆ ತಂದು ನಿಲ್ಲಿಸಲು ಶಕ್ತನಾಗಿದ್ದಾನೆ. He wants to prove to you. You should know. ನೀನು ತಿಳಿದುಕೊಳ್ಳಬೇಕು, ನೀನು ದೇವರ ಮಗ, ದೇವರ ಮಗಳು ಎಂಬುದಾಗಿ.
For that He will do anything. He will break, hallelujah, every door. He will break every bondage. He will break every iron and bronze door before you. ನಿನ್ನ ಮುಂದೆ ಇರುವ ಎಲ್ಲ ಕತ್ತಲನ್ನು ಹೋಗಲಾಡಿಸಿ, ನಿನ್ನ ಮುಂದೆ ಇರುವ ತಡೆಗಳನ್ನು ಮುರಿದು, ನಿನ್ನ ಜೊತೆಗೆ ಇದ್ದೇನೆ ಎಂಬುದಾಗಿ ಈ ತಿಂಗಳಲ್ಲಿ ಪ್ರೂವ್ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ದೇವರಿಗೆ ಸ್ತೋತ್ರ ಮಾಡೋಣವ. ಈ ತಿಂಗಳನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ಭಯಪಡಬೇಡ, ದಿಗ್ಭ್ರಮೆಗೊಳ್ಳಬೇಡ, ಕಳವಳಗೊಳ್ಳಬೇಡ, ನೀನು ಬಿಟ್ಟು ಕೊಡಬೇಡ, ನೀನು ಸೋತು ಹೋಗಬೇಡ. ದೇವರು ಅದನ್ನೇ ಹೇಳುತ್ತಾ ಇದ್ದಾರೆ, ನನ್ನ ದಾಸನೇ, ನೀನು ಬಿಟ್ಟು ಕೊಡಬೇಡ, ನೀನು ಸೋತು ಹೋಗಬೇಡ. ನಾನು ನಿನ್ನನ್ನು ಕರೆದಿದ್ದೇನೆ, ನಾನೇ ನಿನ್ನನ್ನು ಅಭಿಷೇಕ ಮಾಡಿದ್ದೇನೆ, ನಾನು ಅಭಿಷೇಕಿಸಿದ ನನ್ನ ಮಗನೇ, ನನ್ನ ಮಗಳೇ ಎಂಬುದಾಗಿ ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ. Hallelujah. You are anointed by God, you are called by God, you are you are selected by God, not by a man. Hallelujah. Thank you Holy Spirit. ಕಣ್ಣು ಮುಚ್ಚಿ ಈ ತಿಂಗಳನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣವ. ಓ ಹಾಲೆಲೂಯ, ಓ ಹಾಲೆಲೂಯ. ದೇವರು ಹಾಲೆಲೂಯ ಕೊನೆಯ ಗಳಿಗೆಯಲ್ಲಿ ಅದ್ಭುತ ಮಾಡುವ ದೇವರಾಗಿದ್ದಾರೆ. ಕೊನೆಯ ತಿಂಗಳು ಎಂಬುದಾಗಿ ಓ ಚಿಂತೆ ಮಾಡದೆ ದೇವರನ್ನ ಕೂಗಿಕೊಳ್ಳೋಣವ, ದೇವರನ್ನ ಕೂಗಿಕೊಳ್ಳೋಣ. ನೀನು ಅರಿಯದೇ ಇರಬಹುದು, ನೀನು ತಿಳಿಯದೇ ಇರಬಹುದು, ನೀನು ತಿಳಿಯಬೇಕೆಂಬುದಾಗಿ ಈ ವಾಕ್ಯವನ್ನು ದೇವರು ನಿಮಗೆ ಹೇಳುತ್ತಾ ಇದ್ದಾರೆ. ಓ ನಿನ್ನನ್ನು ಹೆಸರಿಡಿದ ದೇವರು ನಾನು, ನಾನೇ ದೇವರು. ಹಾಲೆಲೂಯ. ನಿನಗಾಗಿ ನಾನು ಕತ್ತಲಲ್ಲಿ ಒಂದು ನಿರೀಕ್ಷೆಯನ್ನು ಉಂಟು ಮಾಡುತ್ತಾ ಇದ್ದೇನೆ. ನಿನ್ನ ಜೀವನದಲ್ಲಿ ಎಲ್ಲವೂ ಫೇಲ್ ಆಗಿರಬಹುದು, ಎಲ್ಲವೂ ಶೂನ್ಯವಾಗಿರಬಹುದು, ಆದರೆ ಆ ಕತ್ತಲನ್ನು ಹೋಗಲಾಡಿಸುವ ಬೆಳಕು ನಾನೇ, ನಾನೇ, ನಾನೇ. Hallelujah. Oh thank you Lord. Hallelujah. ಬೆಳಕು ಉಂಟು ಮಾಡಿದವನು ನಿನ್ನ ಜೀವನದಲ್ಲಿ ಕೂಡ ಬೆಳಕು ಉಂಟಾಗಲಿದೆ, ಉಂಟಾಗಲಿದೆ. ಈಗಲೇ ಆ ಬೆಳಕು ಉಂಟಾಗುತ್ತಾ ಇದೆ. ಓ Jesus ನೇಮ್. ಹಾಲೆಲೂಯ. ಏಸಪ್ಪ ನಾಮದಲ್ಲಿ ಎಲ್ಲ ಅಂಧಕಾರಗಳು ನೀಗಲಿ, ಎಲ್ಲ ಬಚ್ಚಿರುವ ಗುಪ್ತ ಸ್ಥಳಗಳಿರುವ ನಿಧಿ ನಿನ್ನ ಮಕ್ಕಳನ್ನು ಸೇರುವಂತೆ ಮಾಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಇವತ್ತು ರಾಜ ಒಂದು ಬಿಡುಗಡೆಯ ದಿನ, ಈ ತಿಂಗಳು ಬಿಡುಗಡೆಯ ತಿಂಗಳು, ಈ ದಿನ ಅದ್ಭುತಗಳನ್ನು ನೋಡುವ ದಿನ, ಈ ತಿಂಗಳು ಅದ್ಭುತಗಳನ್ನು ನೋಡುವ ತಿಂಗಳಾಗಿ ಬದಲಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ, ಹಾಲೆಲೂಯ. ನಿಮ್ಮ ಒಳಗಡೆ ಇರುವ ದೇವರು ಬೆಳಕಿನ ದೇವರು. ಅಂಧಕಾರದಲ್ಲಿ ಹಾಲೆಲೂಯ ಕಾಲಿಟ್ಟು ನಿಮಗಾಗಿ ನಿಮ್ಮ ಅಂಧಕಾರವನ್ನು ಬದಲಿ ಮಾಡುವುದಕ್ಕೆ ಆತನು ಅದ್ಭುತಗಳನ್ನು, ಆಶ್ಚರ್ಯವಾದ ಕಾರ್ಯಗಳನ್ನು ಎಲ್ಲವನ್ನ ಬದಲಾವಣೆ ಮಾಡುವ ದೇವರಾಗಿದ್ದಾರೆ. ಆದ ಕಾರಣ ಭಯಪಡಬೇಡ್ರಿ. ಹಾಲೆಲೂಯ. ದೇವರು ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆಗೆ ಮಾತನಾಡುತ್ತಾ ಇರುವ ದೇವರು ನಿಮ್ಮನ್ನು ಅರಿತಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.